ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯಾರು ಇಲ್ಲ, ಇಡೀ ಕ್ಯಾಂಪಸ್ ಅವರೊಬ್ಬರೇ ಕನ್ನಡ ಪ್ರಾಧ್ಯಾಪಕರು. ಎಲ್ಲ ಜೆಸಿಇನಲ್ಲಿ ಎಲ್ಲ ವಿಭಾಗಕ್ಕೂ ಅವರೊಬ್ಬರೇ ಕನ್ನಡ ಬೋಧನೆ ಮಾಡುವಂತ ಒಂದು ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. ಯಾರೂ ಹೋಗಿಲ್ಲ. ಹಾಗಾಗಿ ಕನ್ನಡವನ್ನು ಕಲಿಯಿರಿ ಅಂತ ನಿಮಗೆ ಹೇಳುವಂತದ್ದು. ಯಾಕಂದ್ರೆ ಕನ್ನಡ
ಸ್ವಲ್ಪ ಹಿಂದೆ, ಸ್ವಲ್ಪ.
ಮೈಸೂರಿನಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿ ಕೆಲವು ಪ್ರಥಮಗಳಿಗೆ ಸಾಕ್ಷಿಯಾಗಿದೆ ಕಳೆದ 15 ವರ್ಷಗಳಿಂದ. ನಾವು ವಾರ್ಷಿಕೋತ್ಸವ ಮಾಡೋದಿರ್ಬೋದು, ಪ್ರತಿಭಾ ಪುರಸ್ಕಾರ ಇರ್ಬೋದು, ದಸರಾದಲ್ಲಿ ಮಹಿಳಾ ಕವಿಗೋಷ್ಠಿ ಇರ್ಬೋದು. ಅದು ಮಹಿಳಾ ಕವಿಗೋಷ್ಠಿಯನ್ನು ಪ್ರಪ್ರಥಮ ಬಾರಿಗೆ ದಸರಾದಲ್ಲಿ ಆಯೋಜನೆ ಮಾಡಿದ್ದು ನಮ್ಮ ನಾಗನವ ಕಲಾ ಸಾಹಿತ್ಯ ವೇದಿಕೆ. ಅದನ್ನು ನೋಡಿ ಆಮೇಲೆ ದಸರಾ ಸಮಿತಿಯವರು 2 ವರ್ಷ ಮಾಡಿದ್ರು, ಅಷ್ಟಕ್ಕೆ ಬ್ರೇಕಪ್ ಮಾಡಿದ್ರು. ಆದರೆ ಕಳೆದ 15 ವರ್ಷದಿಂದ ಕೊರೋನಾ ಅವಧಿ ಹೊರತುಪಡಿಸಿ ನಿರಂತರವಾಗಿ ಮಹಿಳಾ ಕವಿಗೋಷ್ಠಿಯನ್ನು ಆಯೋಜಿಸ್ಕೊಂಡು ಬರ್ತಾ ಇರೋದು ನಮ್ಮ ನಾಗನವ ಸಂಸ್ಥೆ. ಸೊ ಅದು ಹೆಮ್ಮೆ ಅನಿಸುತ್ತೆ ನನಗೆ ಅದನ್ನು. ಸೊ ಹಾಗಾಗಿ ಈ ಪ್ರತಿಭಾ ಪುರಸ್ಕಾರ ಕೂಡ ಪ್ರತಿ ವರ್ಷನೂ SSLC ಮತ್ತು PUCನಲ್ಲಿ 95ಕ್ಕೂ ಹೆಚ್ಚು ಶೇಕಡವಾರು ಅಂಕ ಗಳಿಸಿದವ್ರಿಗೆ ಗೌರವಿಸ್ತಾ ಬರ್ತಾ ಇತ್ತು. ಆದರೆ ಈ ಬಾರಿ ಕೆಲವು ಅನಿವಾರ್ಯ ಕಾರಣಗಳಿಂದ ಬರೀ SSLC ಮಕ್ಕಳಿಗೆ ಮಾತ್ರ ನಾನು ಈ ಬಾರಿ ಪ್ರತಿಭಾ ಪುರಸ್ಕಾರಕ್ಕೆ ಆಹ್ವಾನ ಮಾಡಿದ್ದೆ. ಹಾಗಾಗಿ PUC ಮಕ್ಕಳನ್ನ ನಾನು ಮತ್ತೊಮ್ಮೆ ಬೇರೆ ಇದಕ್ಕೆ ಕ್ಷಮೆ ಕೋರ್ತೀನಿ. ನಾನು ಇಲ್ಲಿ ಬಂದಿಲ್ಲ ಇರ್ಬೋದು PUC ಮಕ್ಕಳುಗಳು, ಪೇರೆಂಟ್ಸ್ಗಳು ಇರ್ತಾರೆ ಬಹುಶಃ. ಸೊ ಹಾಗಾಗಿ ನನ್ನ ವೈಯಕ್ತಿಕ ಕಾರಣಗಳಿಂದ PUC ಮಕ್ಕಳಿಗೆ ಈ ಸರಿ ನಾನು ಆಹ್ವಾನ ಮಾಡೋಕ್ಕಾಗಲಿಲ್ಲ. ಸೊ ಮುಂದಿನ ಬಾರಿಯಿಂದ SSLC PUC ಮಕ್ಕಳಿಗೆ ನಾನು ಪ್ರತಿ ವರ್ಷ ಆಹ್ವಾನ ಮಾಡ್ತೀವಿ.
ನಮ್ಮ ನಾಗನವ ಸಂಸ್ಥೆ ಇದಲ್ಲದೆ ನಾನು ಮಹಿಳಾ ಕವಿಗೋಷ್ಠಿ ಹೇಳಿದೆ, ಒಂದು ಪ್ರತಿಭಾ ಪುರಸ್ಕಾರ ಇರ್ಬೋದು, ಮತ್ತು ವಿಶೇಷವಾಗಿ ನನಗೆ ಈ ಕಾರ್ಯಕ್ರಮ ಎಲ್ಲ ಆಯೋಜನೆ ಮಾಡೋದಕ್ಕೆ ನಮಗೆ ಸಂಗಪ್ಪ ಸರ್ ಇಲ್ಲಿದ್ದಾರೆ. ಅವರು ನಿವೃತ್ತ ಶಿಕ್ಷಕರು. ನಮಗೆ ಮೈಸೂರಿನಲ್ಲಿ ಬಂದಾಗ ನಾನು ಈ ಸಂಘಟನೆಯನ್ನು ಮಾಡ್ತೀನಿ ಅಂತ ಇರಲಿಲ್ಲ. ನಾನು ಚಾಮರಾಜನಗರದಲ್ಲಿದ್ದಾಗ ಸ್ವಲ್ಪ ಸಣ್ಣ ಮಟ್ಟದಲ್ಲಿ ನಾನು ಸಂಘಟನೆ ಮಾಡ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೆ. ಅಲ್ಲಿ ಮೈಸೂರು ಬಂದಾಗ ನಾನು ಈಗ ಮಾಡಬೇಕು ಈ ದೊಡ್ಡ ನಗರದಲ್ಲಿ ಅನ್ನೋದು ನನಗೆ ಕಲ್ಪನೆ ಇರಲಿಲ್ಲ. ನಾನು 2006-7 ನಾನು ಮೈಸೂರಿಗೆ ಬಂದಾಗ ನಾನು ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ನಾನು ಕವಿಗೋಷ್ಠಿ ಮಾಡಿದಾಗ ಅಲ್ಲಿ ಏನೋ ಒಂದು ಅಹಿತಕರ ಘಟನೆ ನಡೆಯಿತು. ಅದರಿಂದ ನಾನು ಯಾಕೆ ಇಲ್ಲೇ ಯಾಕೆ ಮತ್ತೆ ಶುರು ಮಾಡಬಾರ್ದು ಅಂತ ಮಾಡಿದೆ. ಅದಕ್ಕೆ ಸಾಥ್ ಕೊಟ್ಟು ಪ್ರೋತ್ಸಾಹ ಕೊಟ್ಟವರು ಸಂಗಪ್ಪ ಸರ್ ಅದನ್ನು. ಸೊ ಹಾಗಾಗಿ ಅಲ್ಲಿಂದ ನಿರಂತರವಾಗಿ ನಮಗೆ ಕಾರ್ಯಕ್ರಮ ಬರ್ತಾ ಇದೆ ಎಲ್ಲ. ಮತ್ತು ಪ್ರತಿ ವರ್ಷ ಶಾಲಾ ಕಾರ್ಯಕ್ರಮದಲ್ಲಿ ಅವ್ರಿಗೆ ಹಿರಣ್ಮಯಿ ಪ್ರತಿಷ್ಠಾನದ ಜೊತೆನಲ್ಲೂ ಕೂಡ ಪ್ರತಿ ತಿಂಗಳು 3-4 ಶಾಲೆಗೆ ಹೋಗೋ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು ನಮ್ಮ ಇದರಿಂದ. ಈಗ ಹಿರಣ್ಮಯಿ ಮತ್ತು ಕಾವೇರಿ ಬಳಗ ಮಾಡ್ತಾ ಇದೆ ನಿರಂತರವಾಗಿ. ನಾನು ಸ್ವಲ್ಪ ಈ ಕೊರೋನಾದಿಂದ ಸ್ವಲ್ಪ ದೂರ ಸರಿದಿದ್ದೆ. ಸರಿ, ಈ ವರ್ಷ ಅಂತಲ್ಲ, ಕಳೆದ ವರ್ಷದಿಂದ ಈ ಪ್ರತಿಭಾ ಪುರಸ್ಕಾರವನ್ನು ಆರಂಭ ಮಾಡಿದ್ದೀನಿ. ಆದರೆ ಒಂದು ಮಕ್ಕಳುಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಯಾಕಂದ್ರೆ ನನಗೆ ಬಂದಿರೋ ನೋಂದಣಿ ಆಗಿದ್ದು ನನಗೆ ಬರುವ 30 ಮಕ್ಕಳು ಮಾತ್ರ ನೋಂದಣಿ ಆಗಿದ್ದು. ಯಾಕೆ 95% ಎಕ್ಸ್ಟ್ರಾ ಇರೋದು ಬರೀ 30 ಮಕ್ಕಳನ್ನ ಇರೋದು ಅನ್ನೋ ನಂಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಒಂದು ಶಾಲೆಯಲ್ಲಿ ಸಿಕ್ಬಿಡ್ತಾರೆ, ಯಾಕೆ ಬಂದಿಲ್ಲ, ಎನ್ರೋಲ್ ಮಾಡ್ಕೊಳ್ಳಿಲ್ಲ ಅನ್ನೋದು ನನ್ನ ಒಂದು ಪ್ರಶ್ನೆ. ಈಗ ಅದು ಹೆಚ್ಚಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮಕ್ಕಳುಗಳು. ಇವತ್ತು ನಮ್ಮ ಮಕ್ಕಳುಗಳ ವಿದ್ಯಾರ್ಥಿಗಳು ಹೇಳೋದು ಅಂತಂದ್ರೆ ಒಂದು ಟೈಮ್ ಸೆನ್ಸ್ ಇಲ್ಲ ಅನ್ಕೋತೀನಿ ನಾನು. ನಾನು ಕಾರ್ಯಕ್ರಮ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೆ 10 ಗಂಟೆಗೆ ಅಂತ. 10 ಗಂಟೆಗೆ ಬಂದರೆ 10:15 ನಾವು ಶುರು ಮಾಡುವ ಅಂತ. ನಾನು ಗುರುಗಳಿಗೂ ಕೂಡ ವಾಜಪೇಯಿ ಅವ್ರಿಗೆ ಹೇಳಿದ್ದೆ, ನೀವು 10:15 ಬಂದರೆ 10:15 ಶುರು ಮಾಡುವ ಅಂತ. ಅದು ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ, ನೀವು ಈಗ ಬೆಳೆಯುವ ಹಂತದಲ್ಲಿ ಇದ್ದೀರ ನೀವು ಅದನ್ನು. ಹಾಗಾಗಿ ಒಂದು ಟೈಮ್ ಸೆನ್ಸ್ನ ನೀವು ಪ್ರತಿಯೊಬ್ಬರು ಕೂಡ ರೂಢಿಸ್ಕೋಬೇಕು. ಅದು ನಿಮ್ಮ ಭವಿಷ್ಯಕ್ಕೆ ಒಂದು ದೊಡ್ಡ ಅಡಿಪಾಯ. ಆ ಟೈಮ್ ಸೆನ್ಸ್ ಅನ್ನೋದು ನಿಮ್ಮ ಭವಿಷ್ಯವನ್ನು ಎಲ್ಲೋ ಎತ್ತರವಾಗಿ ಕರ್ಕೊಂಡು ಹೋಗುತ್ತೆ. ಯಾಕಂದ್ರೆ ನೀವು ಏನು ಓದ್ತಿರೋ ಏನು ಬಿಡ್ತಿರೋ, ಮೊದಲು ನಿಮಗೆ ಟೈಮ್ ಸೆನ್ಸ್ ಇರಬೇಕು. ಒಂದು ಕಾಲಜ್ಞಾನ ಇದ್ದರೆ ನೀವು ಬಹಳ ಅಚೀವ್ ಮಾಡ್ಬೋದು. ಅದನ್ನು ವಿವೇಕತೆ ಅಂತ ಕರೀತಾರೆ. ಆ ನೀವು ವಿದ್ಯೆ ಕಲಿತಿರೋ ಬಿಡ್ತಿರೋ ವಿವೇಕತೆಯನ್ನು ರೂಪಿಸ್ಕೋಬೇಕು. ಅದು ಸಂಸ್ಕಾರ ಕುಟುಂಬದಿಂದ ಬರಬೇಕು. ನಮ್ಮ ಪೇರೆಂಟ್ಸ್ಗಳಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ, ಮಕ್ಕಳಿಗೆ ನೀವು ವಿದ್ಯೆಗಿಂತ ವಿವೇಕವನ್ನು ಕಲಿಸಿ ವಿಧೇಯರಾಗಿರಬೇಕು ವಿದ್ಯಾರ್ಥಿಗಳು. ಆ ದೃಷ್ಟಿಯಲ್ಲಿ ನೀವು ಮುನ್ನಡೀತೀರಾ. ಬರೀ ಅಂಕ ಗಳಿಸೋದ್ರಲ್ಲಿ 95% ಅದಲ್ಲ, ವಿವೇಕದಲ್ಲೂ ಕೂಡ 95% 100% ನೀವು ತಗೋಬೇಕು. ಹಾಗಿದ್ದ ಮಾತ್ರ ನಿಮ್ಮ ಬದುಕಿನಲ್ಲಿ ಕಟ್ಕೊಳ್ಳೋಕೆ ಸಾಧ್ಯ. ಯಾಕಂದರೆ ವಿದ್ಯೆ ನಿಮಗೆ ಜ್ಞಾನವನ್ನು ಕೊಡುತ್ತೆ ಅಷ್ಟೇ. ಒಂದು ಅಂಕ ಗಳಿಸ್ತೀರಾ, ಜ್ಞಾನವನ್ನು ಗಳಿಸ್ತೀರಾ, ಆದರೆ ವಿವೇಕ ನಿಮ್ಮ ಬದುಕನ್ನು ಕಟ್ಕೊಡುತ್ತೆ. ವಿವೇಕ ಇಲ್ಲ ಅಂದರೆ ನೀವು ಎಷ್ಟೇ ವಿದ್ಯೆ ಕಲ್ತಿದ್ರೂ ನೀವು ಬದುಕನ್ನು ಕಟ್ಕೊಳ್ಳೋದ್ರಲ್ಲಿ ನೀವು ಸೋಲ್ತೀರಾ. ಅದನ್ನು ಇವತ್ತು ಸಮಾಜದಲ್ಲಿ ನಿಮಗೆ ವಿವೇಕ ಇದ್ರೇ ನೀವು ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ. ವಿದ್ಯೆ ಅದಕ್ಕೆ ಅಡಿಪಾಯ, ಪೂರಕವಾಗಿರುತ್ತೆ ಒಂದು. ಆದರೆ ವಿದ್ಯೆ ಇದ್ದು ವಿವೇಕ ಇಲ್ಲ ಅಂದರೆ ನೀವು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ನೀವು ಬಹಳ ಕಷ್ಟಪಡಬೇಕಾಗುತ್ತೆ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ.
ಸೊ ಆ ನಿಟ್ಟಿನಲ್ಲಿ ಒಂದು ವಿಧೇಯರಾಗಿ ವಿವೇಕಯುತವಾಗಿ ನೀವು ಒಂದು ಟೈಮ್ ಸೆನ್ಸ್ನ ಒಂದು ಪರಿಜ್ಞಾನ ಮಾಡ್ಕೊಂಡು ಬರೋದಾದರೆ ನಿಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ. ಆ ಹಾದಿಯಲ್ಲಿ ನೀವೆಲ್ಲ ಸಾಕ್ತೀರಾ. ಯಾಕಂದರೆ ಕಾಲೇಜ್ ಮೆಟ್ಲಿನಲ್ಲಿ ಹೋಗ್ತಾ ಇದ್ದಾರೆ ಈಗ ಪ್ರಥಮ ಹೋಗುವವರೆಗೂ ಮಕ್ಕಳು ಮಕ್ಕಳಾಗಿರ್ತಾರೆ, ಕಾಲೇಜ್ ಹೋದ ತಕ್ಷಣ ಮಕ್ಕಳಿಗೂ ಫಾದರ್ಗಳಾಗ್ಬಿಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಆ ಮನಸ್ಸು ಪರಿವರ್ತನೆ ಆಗುತ್ತೆ ಅಂತ. ಆ ದೃಷ್ಟಿಯನ್ನು ಬಿಟ್ಟು ನೀವು ಅದನ್ನು ನೀವು ಮಕ್ಕಳಾಗೇ ಇದ್ದು ನಿಮ್ಮ ವಿಧೇಯರಾಗಿದ್ಕೊಂಡು ನಿಮ್ಮ ಪೇರೆಂಟ್ಸ್ ಹೇಳ್ದಂಗೆ ಸಂಸ್ಕಾರವನ್ನು ಕಲಿತ್ಕೊಂಡು, ನಮಗೆ ಬೇಕಾಗಿರೋದು ಮೂಲ ಅಡಿಪಾಯ ಸಂಸ್ಕಾರ. ಇವತ್ತು ಅದನ್ನು ಇವತ್ತು ಸಮಾಜದಲ್ಲಿ ಎಲ್ಲೂ ಇಲ್ಲ, ಎಲ್ಲ ರೀತಿಯಲ್ಲೂ ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ ಇವತ್ತು. ನಿಮ್ಮ ಈಗ ನಮ್ಮ ಭಾರತದ ಸಂಸ್ಕೃತಿ ಉಳಿಬೇಕಾದ್ರೆ ನಿಮ್ಮಂಥ ಯೂತ್ಸ್ಗಳ ಕೈಯಲ್ಲಿ ಇವತ್ತು ಆ ಕಾಲಘಟ್ಟದಲ್ಲಿ ನೀವಿದ್ದೀರಾ, ನೀವು ಆ ಭಾವನೆಯನ್ನು ರೂಢಿಸ್ಕೊತೀರಾ ಅನ್ನೋ ಒಂದು ಆಶಯದೊಂದಿಗೆ ಈ ಒಂದು ವಾರದಲ್ಲಿ ಮತ್ತೆ ಇವತ್ತು 27ನೇ ಥರ ಮಾಡಿ ಮುಗಿಸ್ಬಿಡ್ಬೇಕು, ವಿದ್ಯಾರ್ಥಿಗಳಿಗೆ ಆಗಲೇ ತಿಂಗಳಾಯಿತು ಅಂತ ಹೇಳೋದ್ರಿಂದ ನಾನು ಆ ಟೈಮಲ್ಲಿ ಅಧ್ಯಕ್ಷರನ್ನ ನಮ್ಮ ವಾಜಪೇಯಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸರ್ ಈಗಾಗಿದೆ, ನೀವು ಬರಬೇಕು, ಮಕ್ಕಳಿಗೆ ನೀವು ಪ್ರತಿಭಾ ಪುರಸ್ಕಾರವನ್ನು ಪ್ರದಾನ ಮಾಡಬೇಕಾಗಿದೆ, ನೀವು ಬರಬೇಕು ಅಂತಂದ್ರೆ ಇವತ್ತು ಅವರಿಗೆ ಎರಡು ಕಾರ್ಯಕ್ರಮಗಳಿದೆ ಅವರಿಗೆ, ಹಾಗೂ ಕೂಡ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಅವರಿಗೆ ಆತ್ಮೀಯ ಸ್ವಾಗತ.
ಅಂತವ್ರು ಇವತ್ತು ಹಾಸ್ಯಾಸ್ಪದವಾಗಿ ನಿಲ್ತಾ ಇದ್ದಾರೆ. ಅದು ನಿಮ್ಗೆ ಕಾಣಿಸ್ತಾ ಇದೆ. ಎಲ್ಲರ ಬಗ್ಗೆನೂ ಮಾತಾಡ್ತೀವಿ ನಾವು, ಬಸವಣ್ಣವ್ರ ಬಗ್ಗೆ ಮಾತಾಡ್ತೀವಿ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀವಿ, ರಾಜ್ಕುಮಾರ್ ಬಗ್ಗೆ ಮಾತಾಡ್ತೀವಿ. ಇವತ್ತಿನ ಜನರೇಷನ್ ಬೇಸರ ಮಾಡ್ಕೋಬೇಡಿ, ಬಹುತೇಕವಾಗಿ ಅವ್ರ ಬಗ್ಗೆ ಕ್ರಿಟಿಸೈಸ್ ಮಾಡ್ತೀವಿ, ವಿಮರ್ಶೆ ಮಾಡ್ತೀವಿ. ನಾವು ಯಾವ ಮಾನದಂಡದಲ್ಲಿ ವಿಮರ್ಶೆ ಮಾಡ್ತೀವೋ ಗೊತ್ತಿಲ್ಲ. ನಾವು ದಿನ ಬೆಳಗ್ಗೆ ಎದ್ರೆ ನೋಡ್ತಾ ಇರ್ತೀವಿ, ಪತ್ರಿಕೆಗಳಲ್ಲಾಗಿರ್ಬೋದು, ಮತ್ತೆ ಮಾಧ್ಯಮಗಳಲ್ಲಾಗಿರ್ಬಹುದು. ಹಾಗಂತ ಎಲ್ಲಾ ಮಾಧ್ಯಮಗಳು ಇವತ್ತು ಮಾಧ್ಯಮಗಳಿಲ್ಲ ಅಂದಿದ್ರೆ ನಮ್ಮ ಒಳ ಉಳುಕುಗಳು ಸಿಗ್ತಿರ್ಲಿಲ್ಲ. ಅತ್ಯುನ್ನತವಾದಂತ ಕಾರ್ಯಗಳನ್ನ ಮಾಧ್ಯಮಗಳು ಮಾಡ್ತಾ ಇದೆ, ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ಎಲೆಕ್ಟ್ರಿಕಲ್ ಮೀಡಿಯಾಗಳಾಗಿರ್ಬೋದು. ಆದ್ರೆ ಸಮಾಜದಲ್ಲಿ ಅದನ್ನೆಲ್ಲ ತೆರೆದಿಡ್ತಾ ಇದ್ರೆ, ನೋಡ್ತಾ ಇದ್ರೆ ಆಘಾತ ಆಗುತ್ತೆ. ಸರ್ ಹೇಳಿದ್ರು, ತುಂಬಾ ಚೆನ್ನಾಗಿ ಮಕ್ಕಳ ಬಗ್ಗೆ ಮಾರ್ಗದರ್ಶನ ನೀಡಿದ್ರು ಮಾತುಗಳಲ್ಲಿ. ನಿಜ, ಅಂತರಂಗ ಶುದ್ಧಿ ಮೇಡಮ್ ಹೇಳ್ತಾರೆ, ಹೃದಯ ಶುದ್ಧ ಇಲ್ಲ ಅಂತ ಹೇಳಿದ್ರೆ ಸಮಾಜದಲ್ಲಿ ನಾವೇನ್ ಕೆಲಸನೂ ಮಾಡೋಕ್ಕಾಗಲ್ಲ. ಅಂತರಂಗ ಶುದ್ಧಿ ಮತ್ತೆ ಬಹಿರಂಗ ಶುದ್ಧಿ ಎರಡೂ ಇರ್ಬೇಕು. ಮಕ್ಕಳಿಗೆ ಮನೇನೆ ಮೊದಲ ಪಾಠಶಾಲೆ. ನಾನು ಯಾವತ್ತೂ ಮಕ್ಕಳನ್ನ ತಪ್ಪು ಅಂತ ಹೇಳೋದೇ ಇಲ್ಲ. ನಾನು ಶಾಲಾ ಕಾಲೇಜುಗಳಲ್ಲಿ ಮೊದಲು ನಾನು ಪ್ರಶ್ನೆ ಮಾಡೋದೇ ಪೋಷಕರನ್ನ ಮತ್ತೆ ಶಾಲಾ ಕಾಲೇಜುಗಳಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರನ್ನ. ಮಕ್ಕಳಿಗೆ ನಾವು ಹೀಗೆ ಬನ್ನಿ ಅಂದ್ರೆ ಬರ್ತಾರೆ. ಇವತ್ತು ಅವ್ರು ಸರಿ ಹೇಳಿದಾಗೆ ಕನ್ನಡ ಇವತ್ತು ನಾವು ನಮ್ಗೆ ಸಂಸ್ಥೆ, ದೇಶ ಸಂಸ್ಥೆ ನಮ್ಗೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಮುಚ್ಚಿಬಿಡ್ಬೋದಿತ್ತು ಅದನ್ನ. ಕನ್ನಡನ ಎಲ್ಲೋ ಎಷ್ಟೋ ಶಾಲೆಗಳನ್ನ ನೋಡಿದೀನಿ, ಕನ್ನಡನ ಬರ್ಸ್ಬಿಟ್ಟು ಸುಮ್ನೆ ಕಬಾಡಲ್ಲಿ ಹಾಕ್ಬಿಡ್ತಾರೆ, ಪಾಠ ಮಾಡದೇ ಇರೋದನ್ನ ನೋಡಿದೀನಿ ನಾನು ಕಣ್ಣಾರ, ಸುಮ್ನೆ ಹೇಳ್ತಾ ಇಲ್ಲ. ಅಂತದ್ರಲ್ಲಿ ಸಂಬಳ ಕೊಟ್ಕೊಂಡು ನಮ್ಮನ್ನ ಅಪಾಯಿಂಟ್ ಮಾಡ್ಕೊಂಡು JSS ಕಾಲೇಜಲ್ಲಿ, ಇಂಜಿನಿಯರಿಂಗ್ ಕಾಲೇಜಲ್ಲಿ, ಮೆಡಿಕಲ್ ಕಾಲೇಜುಗಳಲ್ಲಿ ಕನ್ನಡ ಕಲಿಸ್ತಾ ಇದ್ದಾರೆ. VTU ಇದ್ದಾಗ, ಈಗ ಯೂನಿವರ್ಸಿಟಿ ಆಗಿದೆ ನಮ್ದು, ಅಲ್ಲಿಗೆ ನಾವು ಮಕ್ಕಳನ್ನ ಪ್ರೀತಿ ಮಾಡಿ ಅವ್ರಿಗೆ ಶಿಕ್ಷಣ ಕಲಿಸಿದಾಗ ಅವ್ರು ಬಂದು ಕೂತ್ಕೊಂಡ್ರು. ಬೇಡ ಮಕ್ಕಳ ಕನ್ನಡ, I don't care Kannada, ನಮ್ಮ ಕ್ಯಾಂಪಸ್ ಅಲ್ಲಿ ಯಾರು ಹೇಳಲ್ಲಮ್ಮ ಸರಿ ಹೇಳೋ ಹಾಗೆ. ಆತರ ಏನಾದ್ರೂ ನನ್ಗೆ ಅವಮಾನ ಆಗಿದ್ರೆ ಒಂದು ಕ್ಷಣನೂ ಇರ್ತಿರ್ಲಿಲ್ವೇನೋ ಬಹುಶಃ, ಬೇರೆ ಕಾಲೇಜಿಗೆ ಕೇಳ್ಕೊತಾ ಇದ್ದೆ ನಾನು JSS ಅಲ್ಲೇನೆ. ಅಷ್ಟು ಅಮೋಘವಾದಂತ ಅವಕಾಶ ಸಿಕ್ತು. ಜೊತೆನಲ್ಲಿ ಅದ್ರ ಹೋರಾಟನೂ ಇತ್ತು ನಮ್ದು. ಹೋರಾಟ ಅದು ಸಣ್ಣ ಪ್ರಮಾಣದ್ದಲ್ಲ. ಎಲ್ಲ ಫ್ಯಾಕಲ್ಟಿ ಕೂಡ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ತುಂಬಾ ಪ್ರೀತಿ ಮಾಡಿದ್ರು ಕನ್ನಡ ಸಬ್ಜೆಕ್ಟ್. ಇವತ್ತು ನಮ್ಮ ಕನ್ನಡ ಮೇಡಮ್ ಅಂತಾರೆ ನೋಡಿ, ಎಲ್ಲೋ ನಮ್ ಪರಿಚಯ ಇರೋರೆಲ್ಲ ಇಲ್ಲಿ ಬಂದು ಕೂತಿದೀವಿ ನಾವು. ಅಂದ್ರೆ ನಮ್ಮನ್ನ ಪ್ರೀತಿ ಮಾಡೋ ಜನ ಇದ್ದಾರೆ. ನಮ್ಮನ್ನ ಜನರು ಪ್ರೀತಿ ಮಾಡ್ಬೇಕು ಅನ್ನೋದಾದ್ರೆ ಮೊದಲು ನಮ್ಮ ಭಾರತೀಯ ಹವಾಮಾನಕ್ಕೆ ಮಕ್ಕಳ ಕೇಳಿಸ್ಕೊಳ್ಳಿ, ಭಾರತೀಯ ಹವಾಮಾನಕ್ಕೆ ನಾನು ಹೇಳ್ತಿರೋದು. ಇವತ್ತು ಪ್ರಶ್ನೆ ಮಾಡ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ನಮ್ ಸ್ವತಂತ್ರ ಇದೆ, ಈಗ ಅಮೆರಿಕದಲ್ಲಿ ಬೇರೆ ಪದ್ಧತಿ ಇರುತ್ತೆ, ಭಾರತದಲ್ಲಿ ಬೇರೆ ಪದ್ಧತಿ ಇರುತ್ತೆ. ನಿಜ ಸ್ವತಂತ್ರ ಇದೆ, ನಾವು ಹೇಗ್ ಬೇಕಾದ್ರೂ ಬದುಕಬಹುದು, ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಆಹಾರ ಪದ್ಧತಿಯಿಂದ ಹಿಡಿದು, ಬಟ್ಟೆ ಧರಿಸೋದ್ರಿಂದ ಹಿಡಿದು, ಮಾತುಗಾರಿಕೆಯಿಂದ ಹಿಡಿದು, ಔಪಚಾರಿಕ ಅಭಿವ್ಯಕ್ತಿ, ಅನೌಪಚಾರಿಕ ಅಭಿವ್ಯಕ್ತಿ ಅಂತ ಕರಿತೀವಿ. ನಿಜ ಮಾತಾಡಬಹುದು, ನಾನು ಅದನ್ನ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಭಾರತೀಯ ಪದ್ಧತಿಗೆ ಅನುಗುಣವಾಗಿ ಒಂದಷ್ಟು ನೀತಿ ನಿಯಮಾವಳಿಗಳಿದೆ. ಅದು ದೇಹ ಮತ್ತೆ ಮನಸ್ಸುಗಳನ್ನ ಕಾಪಾಡ್ಕೊಳ್ಳೋಕೆ ಹಿರಿಯರು ಮಾಡಿಕೊಟ್ಟಂತ ಕೆಲವು ನೀತಿ ನಿಯಮಾವಳಿಗಳು. ಅದನ್ನ ನಾವು ಅನುಸರಿಸಲಿಲ್ಲ ಅಂತ ಹೇಳಿದ್ರೆ ಬದುಕು ಹುಚ್ಚಾಟ ಆಗುತ್ತೆ. ಎಲ್ಲಿ ಸಂತೋಷ ಸಿಗುತ್ತೆ? ಇವತ್ತು 40 ವರ್ಷ 30 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅಪ್ಪ ಅಮ್ಮನ ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಏನಾದ್ರೂ ನಾವು ಬದಲಾವಣೆ ಆಗಿದೆ ನಾಗಾಲೋಟದಲ್ಲಿ, ಸಂತೋಷ ಅದು. ಆದ್ರೆ ಹಳಿ ತಪ್ಪಿರೋದು ವಿದ್ಯಾವಂತರಿಂದನೇ, ಬೇಸರ ಮಾಡ್ಕೋಬೇಡಿ. ಇವತ್ತು ವೃದ್ಧಾಶ್ರಮ ಅನಾಥಾಶ್ರಮ ವಿದ್ಯಾವಂತರಿಂದ ಉಟ್ಕೊಂಡಿರೋದು ಹೊರತು ನಾಗರಿಕ ಹೆಸರಿನಲ್ಲಿ ಅವಿದ್ಯಾವಂತರಿಂದ ಉಟ್ಕೊಂಡಿಲ್ಲ. ನಮ್ಮ ತಾತನವ್ರ ಕಾಲಮಾನದಲ್ಲಿ, ನಮ್ಮ ತಂದೆಯವ್ರ ಕಾಲಮಾನದಲ್ಲಿ, ನಮ್ಮ ತಂದೆ ಇವತ್ತಿಲ್ಲ, 5 ವರ್ಷ ಆಯ್ತು ತೀರ್ಕೊಂಡು ಅವರು. ಎಷ್ಟು ಹೊಂದಾಣಿಕೆ ಇತ್ತು ದಾಂಪತ್ಯ ಜೀವನದಲ್ಲಿ. ನಾವು ಪಟ್ಟಣಕ್ಕೆ ಬಂದಾಗ ಇದೆಲ್ಲ ನೋಡುದು. ಪಟ್ಟಣದವ್ರು ಕೆಟ್ಟವ್ರು ಅಂತ ಹೇಳ್ತಿಲ್ಲ, ಸರಿಯಾದ ರೀತಿಯಲ್ಲಿ ಗ್ರಹಿಸ್ಕೋಬೇಕು. ಎಜುಕೇಶನ್ ಇರ್ತಕ್ಕಂಥವ್ರು ಇವತ್ತು ನಾವು ಹಳಿ ತಪ್ತಾ ಇದ್ದೀವಿ. ದಯವಿಟ್ಟು ಪೋಷಕರಿಗೆ ಒಂದು ಕಿವಿ ಮಾತು ಸರಿ ಹೇಳಿದಾಗೆ, ಅಂಕಪಟ್ಟಿಗಿಂತ ವ್ಯಕ್ತಿತ್ವ ವಿಕಸನ ದೊಡ್ಡದು. ನಾನು ಯಾರ ಮಕ್ಕಳನ್ನ ಎಷ್ಟು ಮಾರ್ಕ್ಸ್ ತೆಗ್ದ್ರಿ ಅಂತ ಕೇಳಲ್ಲ, ಮಾರ್ಕ್ಸ್ ಬಂದೇ ಬರುತ್ತೆ. ನೀವು ಚೆನ್ನಾಗಿ ಪರಿಶ್ರಮಿಗಳಾದ್ರೆ ಎಲ್ಲಿ ಬೇಕಾದ್ರೂ ಬದುಕಬಹುದು. ಒಂದು ನಮ್ಮ ನಡತೆಯನ್ನು ಶುದ್ಧವಾಗಿ ಇಟ್ಕೋಬೇಕು. ಈ ಭಾರತೀಯ ಹವಾಮಾನಕ್ಕೆ ಅನುಗುಣವಾಗಿ ಪುರುಷರನ್ನ ದ್ವೇಷ ಮಾಡಬಾರ್ದು. ನಮ್ಮ ಮಹಿಳಾ ಸ್ವತಂತ್ರ ಅಂತ ಹೇಳಿ ನಾವು ಉಚ್ಚಾಟನ ಮಾಡಬಾರ್ದು. ಪುರುಷರು ನಮ್ಗೇನ್ ಮಾಡಿದ್ರು? ನಮ್ಮ ಸಾಧನೆಯನ್ನ ಒಂದು ವೈಯಕ್ತಿಕವಾಗಿ ಸಾಮಾಜಿಕವಾಗಿ ಒಂದು ಕಾನೂನಿದೆ. ಆ ಕಾನೂನಿನ ಚೌಕಟ್ಟಿನ ಒಳಗಡೆ ಸಾಮಾಜಿಕ ಚಿಂತನೆಗಳ ನಡುವೆ ಸಮಾಜಕ್ಕೆ ಹಳಿತಪ್ಪದ ಹಾಗೆ, ಕಾನೂನಿಗೆ ತೊಂದರೆ ಆಗದ ಹಾಗೆ ನ್ಯಾಯಾಲಯಕ್ಕೆ ಯಾಕೆ ಹೋಗ್ಬೇಕು? ಯಾವ್ದೋ ಒಂದು ದೊಡ್ಡ ಕಾರ್ಯಕ್ರಮ ನಡೀತಿತ್ತು, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ರು. ಅಲ್ಲೊಂದು ಪ್ರಶ್ನೆ ಕೇಳಿದೆ ನಾನು, ಮುಖ್ಯ ಕೋರ್ಟಲ್ಲಿ ಕೆಲಸ ಮಾಡುವಂತ ನ್ಯಾಯವಾದಿಗಳಿಗೆ, ಮಹಿಳೆಯರಿಗೆ ಈ ತರ ಅತ್ಯಾಚಾರ ಅನಾಚಾರ ಇದೆಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಪರಿಹಾರನೇ ಇಲ್ವಾ ಅಂತ ಕೇಳಿದಾಗ ನಕ್ಬಿಟ್ಟು ಹೇಳಿದ್ರು, ದಯವಿಟ್ಟು ಕ್ಷಮಿಸಿ ಮೇಡಮ್, ಪರಿಹಾರ ಇಲ್ಲ ಅಂತ ಅವರೇ ಹೇಳಿದ್ರು. ನ್ಯಾಯಾಲಯದ ಕಟಕಟೆಗೆ ತರೋದ್ನೇ ಬಿಟ್ಬಿಡಿ ಕೇಸ್ಗಳನ್ನ ಅಂತ ಹೇಳಿದ್ರು. ನಿಜ ಅಲ್ವಾ? ಇವತ್ತೆಲ್ಲ ನೋಡ್ತಾ ಇದ್ದೀರಿ, ಯಾವುದಕ್ಕೂ ನ್ಯಾಯ ಸಿಗಲ್ಲ. ನಮ್ಮ ಯಾವುದೇ ಕಾನೂನುಗಳಿರೋದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗಿದೆ. ದುಡ್ಡಿರೋರು, ಅಧಿಕಾರ ಇರೋರು ಹೇಗ್ ಬೇಕಾದ್ರೂ ಬಚಾವಾಗ್ತಾ ಹೋಗ್ತಾರೆ. ಹಾಗಾಗಿ ನಮ್ಗೆ ಗೊತ್ತಿರ್ಬೇಕು ಮಕ್ಕಳ, ಹೆಣ್ಮಕ್ಳಿಗೆ ಸಮಾಜನ ದೂಷಣೆ ಮಾಡೋಕ್ಕೂ ಮುಂಚೆ ನಾವು ಹೇಗೆ ಗಟ್ಟಿಯಾಗಿ ನಿಲ್ಬೇಕು, ನಮ್ಮ ತಂದೆ ತಾಯಿಗಳು ಒಳ್ಳೆ ಹೆಸರು ತರಬೇಕು. ಇವತ್ತು ನೋಡಿ ನಿಮ್ಗೆ ಪುರಸ್ಕಾರ ಮಾಡ್ತಾ ಇದ್ದಾರೆ, ಇದು ನಿಮ್ಮ ಮೊದಲ ಮೆಟ್ಟಿಲು, ಇದೊಂದು ದೊಡ್ಡ ಅವಾರ್ಡ್ ಅಂತ ಅನ್ಕೊಳ್ಳಿ ನೀವು, ಇದನ್ನು ಸಾಧನೆ ಅಂತ ಅನ್ಕೊಳ್ಳಿ. ಆದ್ರೆ ಸಾಧನೆಯನ್ನ ತಲೆಗೆರಿಸ್ಕೋಬಾರ್ದು. ಉನ್ನತವಾದಂತ ಕೆಲಸನ ಮಾಡಿ ಯಾರಿಗೂ ಹೆದರ್ಬೇಕಾಗಿಲ್ಲ, ಹೆದರ್ಬೇಕಾಗಿಲ್ಲ ಅಂತ ತಲೆ ಎತ್ತಿ ಡಿಕ್ಕಿ ಹೊಡೆಯೋದಲ್ಲ. ಅಂತರಾತ್ಮ ಗಟ್ಟಿಯಾಗಿರ್ಬೇಕು ವ್ಯಕ್ತಿತ್ವದಲ್ಲಿ. ಇಲ್ಲ ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡಬಾರ್ದು. ಒಂದ್ ವೇಳೆ ತಪ್ಪು ಮಾಡಿದ್ರು ಅದನ್ನು ತಿದ್ಕೊಂಡು ಹೋಗ್ತಾ ಇರ್ಬೇಕು. ಸಮಾಜನ ನೋಡ್ತಾ ಇದ್ರೆ ತೆರೆದ ಕಣ್ಣಿಂದ ನಮ್ಗೆ ಏನ್ ಬೇಕು ಏನ್ ಬೇಡ ಅಂತ ಗೊತ್ತಿದೆ ನಮ್ಗೆ. ತಂದೆ ತಾಯಿಗಳಿಗಿಂತ ದೊಡ್ಡ ಶಕ್ತಿ ಜಗತ್ತಲ್ಲಿ ಯಾವುದೂ ಇಲ್ಲ, ಮರಿಬೇಡಿ. ಯಾಕಂದ್ರೆ ಟೀಚರ್ ಪಾಠ ಮಾಡಿ ಭಾಷಣ ಮಾಡಿ ಹೊಟ್ಟೋಗ್ಬಿಡ್ತೀವಿ, ಎಲ್ಲೋ ಒಂದು ಕಡೆ ಸಿಕ್ಕಿದಾಗ ಒಂದು ಮುಗುಳ್ನಾಗಿ ಸಂತೋಷ ಪಡ್ತೀವಿ ನೀವು ಎತ್ತರಕ್ಕೆ ಏರಿದ್ರೆ. ಪೋಷಕರ ನಂತರ ಶಿಕ್ಷಕರೇ ನಮ್ಗೆ ಖುಷಿ ಪಡತಕ್ಕಂಥದ್ದು. ಆದ್ರೆ ನಿಮ್ಮ ವ್ಯಕ್ತಿತ್ವ ಇದೆಯಲ್ಲ ಸಮಾಜದೊಳಗಡೆ ಗಟ್ಟಿಗೊಳಿಸ್ಕೊಳ್ಳಿ, ಒಳ್ಳೆ ಕೆಲಸಗಳನ್ನ ಮಾಡಿ, ವಿವೇಚನೆ ಇರ್ಲಿ, ಸರಿ ಹೇಳಿದಾಗೆ ಸಮಯ ಪ್ರಜ್ಞೆ ಇರ್ಲಿ, ತಾಳ್ಮೆ ಇರ್ಲಿ, ದಿಢೀರ್ನೆ ನಿರ್ಧಾರ ತಗೋಬಾರ್ದು. ನಿಮ್ ತಂದೆ ತಾಯಿಗೆ ನೋವಾದಾಗ ಸ್ಪಂದಿಸೋದೇ ನಿಮ್ ತಂದೆ ತಾಯಿ.
ಎಷ್ಟೇ ಜಗಳ ಆಡಿದ್ರು ಅಣ್ಣ ತಮ್ಮ ಅಕ್ಕ ತಂಗಿನೇ ನಿಮ್ಗೆ ಸಪೋರ್ಟ್ ಬರೋದು. ಸಮಾಜ, ಫ್ರೆಂಡ್ಸ್, ನಾವು ಯಾರು ನಿಮ್ಗೆ ಕೈ ಎತ್ತಿ ನಡ್ಸಲ್ಲ, ಎಷ್ಟು ದಿನ ನಡೆಸ್ತೀವಿ ನಾವು. ಹಾಗಾಗಿ ತಂದೆ ತಾಯಿನ ಮೊದಲು ನೀವು ಗೌರವಿಸಿ. ಅಂಕಪಟ್ಟಿ ಬಂದೇ ಬರುತ್ತೆ. ಅಯ್ಯ 80 ತಗೊಂಡ್ರು ಒಂದೇ, 60 ತಗೊಂಡ್ರು. ಇವತ್ತು ನೀವು ನೋಡಿದೀರಾ, PhD ಮಾಡಿರೋರ್ಗು ಕೆಲಸ ಸಿಕ್ಕಿಲ್ಲ ಸರ್. 60%, 50% ತಗೊಂಡಿರೋರು ಇವತ್ತು DC ಆಗಿದ್ದಾರೆ. ಇನ್ಫ್ಲೂಯೆನ್ಸ್ ಇಂದ ಆಗಿರೋದನ್ನ ಬಿಟ್ಬಿಡಿ. ಯಾಕೆ ಅದ್ರ ಬಗ್ಗೆ ನಾವು ಫೋಕಸ್ ಮಾಡಬೇಕು? ಯಾವ ಇನ್ಫ್ಲೂಯೆನ್ಸ್ ಇಂದ ಬಂದಿದ್ದೀನಿ ನಾನು ಕೂಡ. ನನ್ನ ಕಾರ್ಯಕ್ರಮನ ಮಾಡ್ತಾ ಇದ್ದೀನಿ, ನಾನು ಯಾರಿಗೂ ಹೇಳ್ಕೊಳ್ಳಲ್ಲ. ನಾನು ಸರ್ವಿಸ್ ಮಾಡ್ಬೇಕು, ಮಾಡ್ತೀನಿ, ನನ್ಗೆ ನನ್ನ ಇಷ್ಟ ಅದು, ನನ್ನ ಕುಟುಂಬ ಖುಷಿಯಿಂದ. ಹಾಗಂತ ನಾವು ನಮ್ಮ ವ್ಯಕ್ತಿತ್ವನ ನಾಶ ಮಾಡ್ಕೊಂಡು ನನ್ನ ಇಷ್ಟ, ನನ್ನ ಸಮಾಜ ನನ್ ಬಿಟ್ಟಿದ್ದಾರೆ ಅಂತ ಓಡಿದ್ರೆ ನಮ್ಮಿಂದ ಸಮಾಜ ಹಳಿ ತಪ್ಪುತ್ತೆ. ನಾವು ತಪ್ಪೋದಲ್ಲ, ಇಡೀ ಸಮಾಜಕ್ಕೆ ನಾವು ಮಾದರಿಯಾಗಿ ನಿಲ್ಲೋದಿಲ್ಲ. ಪೂರಕ ಸಮಾಜವನ್ನ ಕಟ್ಟೋದ್ರಲ್ಲಿ ನಮ್ಮ ಪಾತ್ರನೂ ಇದೆ. ಭವಿಷ್ಯದ ಕುಡಿಗಳು ಇವರು. ಸಮಾಜವನ್ನ ಕಟ್ಟತಕ್ಕಂತ ಯಾರು ಸುತ್ತಮುತ್ತ ಏನ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ನೀವೇನ್ ಮಾಡ್ತಾ ಇದ್ದೀರಾ. ಕುರಿಗಳು ಸರ್ ಕುರಿಗಳು ಅಂತ ಹಿಂದೆ ಓಡೋದಲ್ಲ. ನಮ್ಗೆ ಏನ್ ಅನ್ಸುತ್ತೆ, ಗಟ್ಟಿಯಾಗಿ ನಿಲ್ಬೇಕು, ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು. ಅದನ್ನೇ ನುಡಿದರೆ ಮುತ್ತಿನ ಹಾರದಂತಿರಬೇಕು. ನಾಟಕೀಯತೆ ಬೇಕಾಗಿಲ್ಲ ನಮ್ಗೆ. ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತಾನೆ ಹೇಳಿದ್ದಾರೆ.
ನಾಲ್ವಡಿಯವ್ರಿಗೇನೆ ಶಿಕ್ಷಣ ಮತ್ತೆ ಏನು ಸದ್ವಿದ್ಯೆ ಇರ್ಬೋದು, ಮರಿಮಲಪ್ಪ ಇರ್ಬೋದು, ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದಂಥವ್ರು. ಇನ್ನೊಬ್ರು ನಮ್ಮ ಸಾರ್ವಜನಿಕ ಹಾಸ್ಟೆಲ್ ತಗಡೂರು ಸುಬ್ಬಣ್ಣವರು, ಅವರು ಸಹಿತ ಹಾಗೆ ಶಿಕ್ಷಣಕ್ಕೋಸ್ಕರ ಶಿಕ್ಷಣ ಇವತ್ತೆಲ್ಲ ಚಾಮರಾಜನಗರ ಮೈಸೂರಲ್ಲಿ ಅನೇಕ ಹಾಸ್ಟೆಲ್ಗಳು. ಅವರೇನೋ ಶಾಲೆಗೆ ಸೇರ್ತಾರೆ ಸರಿ, ಅವ್ರಿಗೆ ವಸತಿ ಜೊತೆ ಒಂದು ಆಸನ ಅಂತ ಹೇಳಿದ್ರೆ ಊಟದ ವ್ಯವಸ್ಥೆನೂ ಮಾಡ್ಬೇಕು ನಾವು. ಅವ್ರು ಹೊಟ್ಟೆಗೆ ಹಾಕ್ತಾ ಇದ್ರೆ ಅವ್ರೇನು ವಿದ್ಯಾಭ್ಯಾಸ ಮಾಡ್ತಾರೆ ಅಂತ ಅನ್ನೋ ಚಿಂತನೆ ಈ ತಾತನವ್ರದ್ದು, ಅವ್ರದ್ದು ತಗಡೂರು ಸುಬ್ಬಣ್ಣವರು. ಅವರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬೇರೆ ಅವ್ರು ನಿರತರಾಗಿದ್ದಂಥವ್ರು. ಅವರೆಲ್ಲ ಮಹಾನ್ ವ್ಯಕ್ತಿಗಳು. ಅವರು ಮೈಸೂರಿನ ಶಿಕ್ಷಣಕ್ಕೋಸ್ಕರ ಜೀವ ತೇದಂಥವ್ರು. ಆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬ್ರಿಟಿಷರು ಏನು ಹೇಳ್ತಾರೆ, ಇವರೆಲ್ಲ ಬಹಳ ಹೋರಾಟ ಆಂದೋಲನ ಆ ಕಾಲದಲ್ಲಿ. ಸಾಕಾಗ್ಬಿಟ್ಟಿದೆ, ಇವ್ರ ಕಾಟ ತಡೆಯಕ್ಕಾಗಲ್ಲ, ಇವ್ರನ್ನ ಅಲ್ಲೆಲ್ಲ ಕಲ್ಕತ್ತಾದ ರಾಜ್ಯಪಾಲರನ್ನ ನಮ್ಮ ಇವ್ರನ್ನೆಲ್ಲ ತಮಿಳುನಾಡು ರಾಜ್ಯಪಾಲರು ಮಾಡಿ ಕಳಿಸ್ಬಿಡ್ರಿ ಅತ್ಲಾಗ ಅವ್ರನ್ನ ಈ ಮೈಸೂರಿಂದ ಓಡಿಸ್ಬಿಡ್ರಿ ಅಂತ ಹೇಳ್ತಾರೆ. ಅವ್ರಿಗೆ ಒಳ್ಳೆ ಹುದ್ದೆ ಕೊಟ್ಟು ಓಡಿಸಿ ಅಂತ. ಆದ್ರೆ ತಾತಯ್ಯನವರು ಹೇಳ್ತಾರೆ, ನಮ್ಮ ಸಾರ್ವಜನಿಕ ಹಾಸ್ಟೆಲು ತಗಡೂರು ಸುಬ್ಬಣ್ಣವರು ಹೇಳ್ತಾರೆ, ನಾವೆಲ್ಲೂ ಹೋಗಲ್ಲ, ನಮಗೆ ಗಾಂಧೀಜಿ ಹೇಳಿರೋದು ಸಾರ್ವಜನಿಕರನ್ನ ಮಕ್ಕಳನ್ನ ಸುಶಿಕ್ಷಿತರನ್ನಾಗಿ ಮಾಡಿ ಅಂತ ನಮಗೆ ಗಾಂಧೀಜಿ ಹೇಳಿದ್ದಾರೆ, ಶಿಕ್ಷಣ ಕೊಡಿ ಅಂತ ಹೇಳಿದ್ದಾರೆ. ಶಿಕ್ಷಣದಿಂದಾಗಿ ಅವರೆಲ್ಲ ಭಾವಿ ಏನೋ ಪ್ರಜೆಗಳಿದ್ದಾರೆ, ಅವರು ಸುಶಿಕ್ಷಿತರಾದ್ರೆ ಸತ್ಪ್ರಜೆಗಳಾಗ್ತಾರೆ, ಸುಪ್ರಜೆಗಳಾಗ್ತಾರೆ. ಆಗ ಮಾತ್ರ ನಮ್ಮ ಸ್ವರಾಜ್ಯಕ್ಕೆ ನಿಜವಾದ ಅರ್ಥ ಬರುತ್ತೆ, ಅದು ಸ್ವರಾಜ್ಯ ಆಗುತ್ತೆ. ಶಿಕ್ಷಣದಿಂದ ಮಾತ್ರ ಸಾಧ್ಯ, ಇನ್ಯಾವುದೂ ಸಾಧ್ಯ ಇಲ್ಲ ಅಂತ ಅವರಿಬ್ರು ಎಲ್ಲೂ ಹೋಗಲ್ಲ. ಇಲ್ಲಿ ಬರೀ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ, ನಮ್ಮ ಸುಬ್ಬಣ್ಣವರು, ನಮ್ಮ ತಾತಯ್ಯನವರು, ಅವರು ಶಿಕ್ಷಣ ಸಂಸ್ಥೆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಅದು ನಿಜವಾದ ಸ್ವಾತಂತ್ರ್ಯ ಬಂದ್ರೂ ಅದರ ಲಕ್ಷಣ ಅಂತ ಹೇಳಿ ಇಲ್ಲೇ ಉಳಿತಾರೆ. ನೋಡಿ, ಮೈಸೂರಿನಲ್ಲಿ ಎಂತಹ ಒಂದು ಮಹತ್ತರವಾದ ಮಹಾನ್ ವ್ಯಕ್ತಿಗಳಿದ್ರು ಆ ಕಾಲಕ್ಕೆ. ಯಾವುದೇ ದೊಡ್ಡ ಹುದ್ದೆಗಳಿಗೆ ಹೋಗದೆ ಇಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತಂಥದ್ದು ನೋಡಿ. ಅದಕ್ಕೆ ಮಹಾರಾಜರ ಪ್ರತಿಮೆಗಳು ಬಿಟ್ರೆ ನೆಕ್ಸ್ಟ್ ಒಂದು ಪ್ರತಿಮೆ ಇದೆ ಅಂತ ಹೇಳಿದ್ರೆ, ಅಮೃತಶಿಲೆ ಪ್ರತಿಮೆ ಇದೆ ಅಂತ ಹೇಳಿದ್ರೆ ಅದು ನಮ್ಮ ತಾತನವರು, ಒಬ್ಬ ಸಾಮಾನ್ಯ ಶಿಕ್ಷಕರು. ಮತ್ತೆ ಎಸ್ ರಾಧಾಕೃಷ್ಣ ನೋಡಿ, ಇವತ್ತು ಶಿಕ್ಷಕರ ದಿನಾಚರಣೆ ಮಾಡ್ತೀರಿ ಎಲ್ಲರೂ ಮಕ್ಕಳುಗಳು, ಸೆಪ್ಟೆಂಬರ್ 5. ಆ ಸೆಪ್ಟೆಂಬರ್ 5 ತಾತನವ್ರು ಹುಟ್ಟಿದ ದಿವಸ ಹೌದು. ಸರ್ವಪಲ್ಲಿ ರಾಧಾಕೃಷ್ಣನ್ ಏನು ಒಬ್ಬ ಶಿಕ್ಷಕ, ನಂತರ ಇಲ್ಲಿ ಮೈಸೂರಿನಲ್ಲೇ ಅವರ ಕರ್ಮಭೂಮಿ ಮಾಡಿಕೊಂಡು ಇಲ್ಲಿ ಪ್ರೊಫೆಸರ್ ಆಗಿದ್ದಂಥವ್ರು, ಫಿಲಾಸಫಿ ಪ್ರೊಫೆಸರ್ ಆಗಿದ್ದಂಥವ್ರು. ಅಂಥವ್ರು ಒಬ್ಬ ಶಿಕ್ಷಕ ಮುಂದೆ ಉಪರಾಷ್ಟ್ರಪತಿಗಳಾಗ್ತಾರೆ, ದೇಶದ ರಾಷ್ಟ್ರಪತಿಗಳಾಗ್ತಾರೆ. ಅವರ ನೆನಪಿನಲ್ಲಿ ಇಡೀ ದೇಶಾದ್ಯಂತ ಶಿಕ್ಷಕರ ದಿನಾಚರಣೆ ನಾವು ಆಚರಿಸ್ತೀವಿ. ನೋಡಿ, ಶಿಕ್ಷಣಕ್ಕೆ ಮೈಸೂರು ಕೊಟ್ಟ ಕೊಡುಗೆ ಎಂಥದ್ದು ಅನ್ನೋದು ನೀವೆಲ್ಲ ಅದನ್ನ ಚಿಂತನೆ ಮಾಡಬೇಕು. ಏನು ಆ ಉದ್ದೇಶನೇ ಶಿಕ್ಷಣ ಇದ್ರೆ ಮುಂದೆ ನೀವು ಅಂತಹ ಒಂದು ಮಹತ್ತರ ಸಾಧನೆ ಮಾಡ್ಬೋದು. ಶಿಕ್ಷಣ ಇಲ್ಲದಿದ್ರೆ ಬಹಳ ಕಷ್ಟ. ಇವತ್ತೇನೋ ನಿಮಗೆ ಹೈಯೆಸ್ಟ್ ಮಾರ್ಕ್ಸ್ಗೆ ಕೊಟ್ಟಿರ್ಬೋದು, ಯಾಕೆ ಅಂತ ಹೇಳಿದ್ರೆ ಮಿಕ್ಕದವರು ಇನ್ನೇನು ಅವಕಾಶ ವಂಚಿತರಿದ್ದಾರೆ, ಅವರು ನಾನು ಯಾಕೆ ಇಂತಹ ಪ್ರೈಸ್ ತಗೊಳ್ಬಾರ್ದು, ನಾನು ಯಾಕೆ 95 ತಗೊಂಡು ಮುಂದೆ ಈ ರೀತಿ ಒಂದು ಪ್ರೈಸ್ ತಗೊಂಡು ಇಲ್ಲಿ ಫೋಟೋ ತಗೋಬೋದಲ್ಲ, ಹೇಮಗಂಗಾ ಮೇಡಮ್ ಅವರ ಆಶೀರ್ವಾದ, ನಮ್ಮ ಎಲ್ಲ ಪ್ರೊಫೆಸರ್ಗಳ ಆಶೀರ್ವಾದದಿಂದ ಅಂತ ಚಿಂತನೆ ಮಾಡ್ಬೇಕು ಅವರೆಲ್ಲ. ಅದಕ್ಕೋಸ್ಕರ ಉತ್ಸಾಹ ಇರಲಿ, ಕನ್ನಡಕ್ಕೆ ಅವಕಾಶ ಬೇಡ ಅಂತ ಕೊಡ್ತಾರೆ. ಆದ್ರೆ ನಾವು ನಮ್ಮ ಕಮಿಟಿಲಿ ನಾನು ಅದಕ್ಕೆ ವಿರೋಧ. ಕನ್ನಡನೇ ಓದ್ಲಿ, ಸ್ವಲ್ಪ ಅಂಕ ಕಮ್ಮಿ ಬಂದರೂ ತೊಂದರೆ ಇಲ್ಲ, ಜೀವನ ಮಟ್ಟ, ಅವರ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರ್ಬೇಕು. ಸ್ವಲ್ಪ ಏನು ಅಂಕ ತಗೊಂಡು ಅವನು ಮೆಡಿಕಲ್ ಇಂಜಿನಿಯರಿಂಗ್ ಆಗ್ಬಿಟ್ರೆ ಆಗೋಯ್ತಾ ಜೀವನ ಅಷ್ಟೇನಾ? ಯಾಕೆ ಮತ್ತೆ ಅಷ್ಟೊಂದು ಆತ್ಮಹತ್ಯೆಗಳು, ಡಿಪ್ರೆಷನ್ಗಳು, ಇವತ್ತು ಆ ಸಾಫ್ಟ್ವೇರು ಡೈವರ್ಸ್ಗಳು, ಯಾಕೆ ಸಾಫ್ಟ್ವೇರ್ ಹುಡುಗರುಗಳು ಡಿಪ್ರೆಷನ್ ಇಂದ ಸಾಯ್ತಾ ಆತ್ಮಹತ್ಯೆ ಮಾಡ್ಕೋತೀಯಾರ? ಏನಾಗಲ್ಲ ಇದು? ಅದೇ ಪರಿಪೂರ್ಣವಾದ ಬದುಕು ಇಲ್ಲದೆ ಇರೋದೇ ಇದಕ್ಕೆಲ್ಲ ಕಾರಣ. ನಮ್ಮ ಕಾಲದಲ್ಲಿ ಸಂಜೆ 5 ಗಂಟೆ ಶಾಲೆ ಅದ್ಭುತವಾಗಿ ನಮಗೆ ಮೇಷ್ಟ್ರುಗಳು ಪಾಠ ಮಾಡ್ತಿದ್ರು. ಅದರಿಂದಾಗಿ ಸಂಜೆ ಸಾಕಾಗ್ತದೆ ನಮಗೆ. ಅಲ್ಲಿ ಏನ್ ಪಾಠ ಕೇಳ್ತೀವಿ ಅದನ್ನ ಗ್ರಹಿಸಿದ್ರೆ ಸಾಕಾಗ್ಬಿಡುದು ನಮಗೆ. ಅಷ್ಟು ಮಟ್ಟಿಗೆ ಪ್ರಭಾವಶಾಲಿಯಾಗಿ ಪಾಠ ಮಾಡ್ತಾ ಇದ್ರು ಮೇಡಮ್ ತರನೇ ನಮಗೂ ಇದ್ರು ಭಾಷೆಗಳ ಆ ಕಾಲಕ್ಕೆ. ಅದರಿಂದಾಗಿ ಸ್ಮರಣ ಶಕ್ತಿ, ಮೆಮೊರಿ ಮತ್ತೆ ರಿಟೆನ್ಷನ್. ಅಲ್ಲಿ ರಿಟೆನ್ಷನ್ ಅಂದ್ರೆ ಅಲ್ಲಿ ಅದನ್ನ ನಾವು ಏನ್ ಕೇಳ್ತೀವಿ ಅದನ್ನ ರಿಟೆನ್ಷನ್ ಮಾಡ್ಕೊಳ್ಳೋ ಶಕ್ತಿ, ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏನ್ ಮಾಡ್ತಾರೆ ಅದನ್ನ ಗ್ರಹಿಸುವಂತಹ ಶಕ್ತಿ ನಮ್ಗೆ ಬೆಳೆಸ್ತಾ ಇದೆ. ಗ್ರಹಣ, ಸ್ಮರಣ, ಧಾರಣ ಅಂತ ಅದಕ್ಕೆ ರಿಟೆನ್ಷನ್ ಅಂತ ಹೇಳಿದ್ರೆ ಧಾರಣ ಶಕ್ತಿ. ಇದು ಮೂರನ್ನು ನಮಗೆ ಆ ಮಾಸ್ಟರ್ಗಳು ಅಷ್ಟರ ಮಟ್ಟಿಗೆ ಬೆಳೆಸ್ತಿದ್ರು. ಇನ್ನೇನು ನಮ್ಗೆ 5 ಗಂಟೆ ಮೇಲೆ ಬೇಕಾಗಿರ್ಲಿಲ್ಲ. ಪಠ್ಯೇತರ ಚಟುವಟಿಕೆಗಳು, ನೀನು ಇಂಡೋರ್ ಔಟ್ಡೋರ್ ಗೇಮ್ಗೆ ಹೋಗು, ಸಂಸ್ಕೃತ ನೃತ್ಯ ಇಂಥದ್ದು ಕಲ್ತ್ಕೋ, ಸಂಗೀತ ಕಲ್ತ್ಕೋ ಅಂತ ಕಳ್ಸೋರು ನಮ್ಗೆ. ಮನೆಗೆ ಹೋದ್ಮೇಲೆ ಏನೋ ಒಂದು ದೊಡ್ಡ ಹಾಲು ಗೀಲು ಕೊಡೋರು ನಮ್ಮ ತಾಯಿ, ತಗೊಂಡು ಮುಖ ತೊಳ್ಕೊಂಡು ಇದು ಕೊಟ್ಟು ರಾತ್ರಿ 8, 7:30, 8 ಗಂಟೆ ತನಕ ಈ ಕಾರ್ಯ. ಅದರಿಂದಾಗಿ ಆ ಎಕ್ಸಸೈಸಿಂದಾಗಿ ಈ ಬ್ರೈನ್ ಸೆಲ್ಸ್ಗೆ ಆಕ್ಸಿಜನ್ ಚೆನ್ನಾಗಿ ಒಳಗಡೆ ಹೋಗೋದು. ಈ ಮೂರು ಗುಣಗಳು ಏನ್ ಹೇಳಿದೆ ನಿಮ್ಗೆ, ಧಾರಣ, ಸ್ಮರಣ, ಗ್ರಹಣ ಶಕ್ತಿ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗೋದು. ಅದರಿಂದ 5 ಗಂಟೆ ತನಕ ಪಾಠ ಹೇಳಿದ್ರೆ ಸಾಕು ನಮ್ಗೆ, ಇನ್ಯಾವ ಟ್ಯೂಷನ್ ಇಲ್ಲ, ಆ ಮೊಬೈಲ್ ಅಂತ ಇರಲೇ ಇರಲಿಲ್ಲ, ಟಿವಿನೂ ಇರಲಿಲ್ಲ ನಮ್ಗೆ. ಏನಿದ್ರು ಏನಾದ್ರೂ ಹೋಮ್ವರ್ಕ್ ಲೈಟ್ ಆಗಿ ಕೊಟ್ಟಿದ್ರೆ ಆ ಹೋಮ್ವರ್ಕ್ ಮಾಡುವಂಥದ್ದು. ಇಂಥ ದೊಡ್ಡ ದೊಡ್ಡ ಬೆನ್ಮೇಲೆ ಕೆಜಿ ಗಟ್ಟಲೆ ಹೊತ್ಕೊಂಡು ಹೋಗುವಂಥ ಹೋಮ್ವರ್ಕ್ಗಳು ನಮ್ಗೆ ಇರ್ತಿರ್ಲಿಲ್ಲ. ಸಾಕು, ನೀವು ಮಕ್ಕಳುಗಳು ಎಷ್ಟು ಓದಿದ್ರೆ ಸಾಕು, ಏನೇನೇನು 100ಕ್ಕೆ 100 ತಗೊಂಡ್ರು ಒಂದೇ, ನಮ್ಗೆ ಅದೆಲ್ಲ ಮುಖ್ಯ, ನಮ್ಗೆ ನೀನು ಇಂಜಿನಿಯರ್ ಡಾಕ್ಟರ್ ಆಗೋದೇ ಮುಖ್ಯ ಅಲ್ಲ ಅಂತ ಹೇಳೋ ಮನೋಭಾವನೆ ನಮ್ಮ ಪೇರೆಂಟ್ಸ್ ಅಲ್ಲಿ ಇತ್ತು. ಪಾಪ ಅವರೆಲ್ಲ ಓದಪ್ಪ, ಕಷ್ಟಪಟ್ಟು ಓದು, ಎಷ್ಟು ತಗೋತೀಯೋ ತಗೋ, ನಿನ್ನ ಶಕ್ತಿ ಎಷ್ಟಿದೆ. ಯಾಕಂದ್ರೆ ಕೆಲವರ ಬಟ್ಲು, ಮೆದುಳಿನ ಬಟ್ಲು ಕೆಲವರು ದೊಡ್ಡದಿರುತ್ತೆ, ಕೆಲವರು ಚಿಕ್ಕದಿರುತ್ತೆ, ಕೆಲವರು ಮೀಡಿಯಂ ಆಗಿರುತ್ತೆ. ಅದು ಎಷ್ಟು ಹಿಡಿಬೇಕು ಅಷ್ಟೇ ಹಿಡಿಯೋದು. ನೀವೆಲ್ಲ ಪೇರೆಂಟ್ಸ್ ಪಾಪ ಮಕ್ಕಳಿಗೆ ಅದು ಯಾಕೆ ಅವನ ಪಕ್ಕದ ಮನೆಯವನು 99 ತಗೊಂಡ್ಬಿಟ್ಟ, ನೀನ್ ಯಾಕಪ್ಪ ಅಂತ ಯಾಕೆ ಹಿಂಸೆ ಕೊಡ್ತೀರಿ ಪಾಪ ಮಕ್ಕಳಿಗೆ? ಅವರ ಮೆದುಳಲ್ಲಿ ದೇವರು ಸೃಷ್ಟಿ ಮಾಡಿ ಕಳಿಸ್ತಾನೆ ಇರುತ್ತೆ ಮೆದುಳಲ್ಲಿ ಅವ್ರವ್ರದ್ದು ಶಕ್ತಿ. ಒಬ್ಬೊಂದು ಚಿಕ್ಕ ಲೋಟ ಇರುತ್ತೆ, ಅದರಲ್ಲಿ ಅಷ್ಟೇ ಹಿಡಿಯೋದು, ಜಾಸ್ತಿ ಹಿಡಿಯಲ್ಲ. ಮೀಡಿಯಂ ಇರುತ್ತೆ, ದೊಡ್ಡದಿರುತ್ತೆ. ಏನ್ ಮಾಡಕ್ಕಾಗತ್ತೆ? ಎಲ್ಲರೂ ನೊಬೆಲ್ ಪ್ರಶಸ್ತಿ ತಗೊಳಕ್ ಸಾಧ್ಯನಾ? ರಿಸರ್ಚ್ ಮಾಡಕ್ ಸಾಧ್ಯನಾ? ಎಷ್ಟೋ ಕೋಟಿ ಕೋಟಿ ಜನರಲ್ಲಿ, 700 ಕೋಟಿ ಜನರಲ್ಲಿ ಎಲ್ಲೋ ಒಂದ್ 5-6 ಜನಕ್ಕೆ ನೊಬೆಲ್ ಪ್ರಶಸ್ತಿ ಬರುತ್ತೆ. ಏನ್ ಮಾಡಕ್ಕಾಗುತ್ತೆ? ಅವ್ನು ನೊಬೆಲ್ ತಗೊಂಡು ಹಾಕ್ಬಿಟ್ಟು ನಮ್ಮ ಮಕ್ಳು ಹೊಡಿಯಕ್ಕಾಗುತ್ತೆ ನಾವು? ಅವನ ಬುದ್ಧಿಶಕ್ತಿ, ಬುದ್ಧಿಮತ್ತೆ, ಪ್ರಖರವಾದ ಆ ಒಂದು ಮೆದುಳಿನ ಶಕ್ತಿ, ಮೇಧಾಶಕ್ತಿ ಅಂತ ಅದಕ್ಕೆ ಎಲ್ರಿಗೂ ಇರಕ್ ಸಾಧ್ಯವಿಲ್ಲ.